ನೂರಾರು ಕ್ವಿಂಟಲ್ಗಳೇ ಬೆಳೆದಿರ್ತಾರ. ಮತ್ ನಾವ್ ಏನ್ ಮಾಡೋಣ ರೈತರು? ಬೀದಿ ಚಲನ? ಸರ್ಕಾರ ನಿಮ್ ಜವಾಬ್ದಾರಿ ಅದ. ರೈತರು ಒಂದು ಗೋಂಜಾಳ ಖರೀದಿ ಮಾಡೋದ ನಿಮ್ಗ ಶಕ್ತಿ ಇಲ್ಲ ಅಂತಂದ್ರ ನೀವ್ಯಾಕೆ ಸರ್ಕಾರ ನಡೆಸ್ತೀರಿ ಹೇಳ್ರಲ್ಲ? ರೈತರು ಇವತ್ತು ಬೀದಿಗೆ ನಿಂತ್ಕೊಂಡು ಹೋರಾಟ ಮಾಡಾಕತ್ತಾರ. ಒಟ್ಟ ನಿಮ್ಗೇನ ಕರಳು ಚುರುಕ ಅನ್ನೋದಿಲ್ಲ ಅಂತ ಅನ್ಸ್ತೈತಿ. ನಿಮ್ಮ ಅಷ್ಟಕ್ಕ ನೀವ ಏನಪ್ಪಾ ನಿರ್ಧಾರ ತಗೊಂಡ್ಬಿಟ್ರ ನಾವೇನ್ ಮಾಡೋಣ ರೈತರು? ಹದಿನೈದು ದಿನ ಗಂಟೆ ಆಯ್ತು ಅಣ್ಣ ತಮ್ಮಂದ್ರೆ ರೈತರೆಲ್ಲ ಹಾವೇರಿಗ ಡಿ ಸಿ ಆಫೀಸ್ ಮುಂದೆ ಹೋರಾಟ ಮಾಡಾಕತ್ತಾರ. ಶಾಸಕರು ಯಾರಿಲ್ಲ, ಯಾವ ಎಂ ಎಲ್ ಇಲ್ಲ, ಯಾವ ಮಂತ್ರಿ ಇಲ್ಲ, ಉಸ್ತುವಾರಿ ಮಂತ್ರಿಗಳಂತೂ ಎಲ್ಲಿ ಹೋಗ್ಯಾರೋ ಗೊತ್ತಾನೇ ಇಲ್ಲ. ಯಾವಾಗಾದ್ರ ಅವ್ರು ಪಕ್ಷದ ಕಾರ್ಯಕ್ರಮ ಇದ್ದಾಗ ಅಷ್ಟ ಬಂದು ವಿಸಿಟ್ ಕೊಡೋದಲ್ಲ. ದಯಮಾಡಿ ಉಸ್ತುವಾರಿ ಮಂತ್ರಿಗಳೇ, ಹಾವೇರಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳೇ, ನಿಮ್ಗ ಹೇಳಕತ್ತಿರೋದು, ರೈತರು ಹದಿನೈದು ದಿನ ಆತು ಹೋರಾಟ ಮಾಡಾಕತ್ತು ಡಿ ಸಿ ಆಫೀಸ್ ಮುಂದ ಗೋಂಜಾಳ ಸಂಬಂಧ. ಏನಪ್ಪಾ ನಿಮ್ ಕಷ್ಟ ಅಂತ ಮೊದಲು ಹೋಗಿ ಕೇಳ್ರಿ, ವಿಚಾರ ಮಾಡ್ರಿ. ಬರೇ ನಾವು ಇಪ್ಪತ್ ಕ್ವಿಂಟಲ್ ತಗೊಂತೇನೆ ಅಂತಿರಲ್ಲ, ಖರೀದಿ ಮಾಡ್ತೀರಿ, ಇನ್ನು ಉಳಿದಿದ್ದ ಎಲ್ಲ ಗೋಂಜಾಳ ಏನ್ ಮಾಡೋಣ ನಾವು? ಬೀದಿ ಚಲನ್ರಿ. ನೀವು ಮಾತಾಡಮ್ಮ ಸರಿ ಐತಾ? ರೈತ ಕಷ್ಟನೋ ನಷ್ಟನೋ ಸಾಲ ಸೂಲ ಮಾಡಿ ಗೋಂಜಾಳ ಬೆಳೆ ಬೆಳೆದಾನ, ಅಷ್ಟ್ ಸುಲಭಿಲ್ಲ. ರಾತ್ರಿ ಎಷ್ಟೋ ರಾತ್ರಿ ಕರೆಂಟ್ ಹೋಗಿರ್ತೈತಿ, ಹುಳ ಹುಪ್ಪಡಿ ಹಾವು ಗೀವು ಎಲ್ಲ. ಯಾವ ಸರ್ಕಾರ ಇದ್ರೂ ರೈತರಿಗೆ ಆಶ್ವಾಸನೆ ಕೊಡ್ತೈತಿ, ರೈತರ ಕಣ್ಣೀರಂತೂ ವರ್ಷಂಗಿಲ್ಲ. ಈ ಆಶ್ವಾಸನೆ ಮಾತ್ ನಮಗಂತೂ ಮೊದಲು ಬೇಡ. ಹಾವೇರಿ ಜಿಲ್ಲೆದಾಗ ಹದಿನೈದು ದಿನ ಆತ್ ನಮ್ ರೈತರು ಹೋರಾಟ ಮಾಡಕತ್ತಾರ ಹಗಲು ರಾತ್ರಿ. ಯಾರು ಒಬ್ರು ಎಂ ಎಲ್ ಎ ಉಸ್ತುವಾರಿ ಮಂತ್ರಿ ಹೋಗ್ಯಾರ ನೋಡ್ರಿ, ಕೇಳ್ರಿ, ಯಾರು ಹೋಗಿಲ್ಲ.
ಮೇಡಮ್
ಬರ್ತೀವಿ ಅಂತ ಹೇಳಿದ್ನಲ್ಲ, ನಾನು ಬರ್ತೇನೆ,
ಅದಕ್ಕೆ ಅದಕ್ಕೆ
ಮೇಡಮ್,
ನಾವು ಬರೋಣ.
ಅದಕ್ಕೆ
ಈಗ ಬೇರೆ ಜಿಲ್ಲೆದ ಹೇಳೋಗಿಂತ ಮೊದಲ ಬಿಜಾಪುರ ಜಿಲ್ಲೆದ ಕೇಳ್ತೀನಿ ನಿಮಗ.
ಸರ
ಬಿಜಾಪುರ್ ಎಂ ಎಲ್ ಎ ಅವರು ಬಂದು ಅಲ್ಲಿ ಪಿ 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 ಬಗ್ಗೆ ಮಾತನಾಡಕ್ಕೆ ಅಲ್ಲಿ ಬಂದು ಬೆಂಬಲನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಅವ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಎಲ್ಲಾ ಜಿಲ್ಲೆದಾಗ ಅದಾವ ತಮ್ಮ, ನೀ ಕೇಳೋ ಪ್ರಶ್ನೆನ ಎಲ್ಲಾ ಜಿಲ್ಲೆದಾಗ ಅದ. ಒಂದ್ ಹೇಳ್ತೇನಿ.
ಅಲ್ಲ, ಈಗ ಎಪ್ಪತ್ತೊಂಬತ್ತು ದಿನದಿಂದ ಇಲ್ಲಿ ಪಿ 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 ಕಾಲೇಜ್ ಸರ್ಕಾರಿ ಕಾಲೇಜ್ ಬೇಕಂತೇಳಿ ಧರಣಿ ಕೂತಾರೆ.
ಕಾಲೇಜ್ ನಮಗೆ ಗೊತ್ತೈತಿ ಸರ. ಸರ ಸರ
ಅದಕ್ಕೆ ನಿಮ್ಮ ಗಂಭೀರತೆ ಏನು? ಎಲ್ಲ ಹೋರಾಟಗಾರರು ನಿಮ್ಮ ಗಂಭೀರತೆ ಏನು?
ಆಯ್ತು ಆಯ್ತು, ನಮ್ ಗಂಭೀರತೆ ಹೇಳ್ತೀನಿ ಕೇಳ್ರಿ. ವಿಷಯ ಒಂದ್ ಒಂದ್ ನಿಮಿಷ ತಡ್ರಿ. ಗಂಭೀರತೆ ಏನಪ್ಪಾ ಅಂದ್ರ, ಇದೇ ಎರಡ್ ಸಾವಿರ ಹದಿನೈದೊಳಗ ಯಾರೇ ಕೇಳಿದ್ರೆ ಅದು P P P college government college ಆಗ್ಬೇಕಂದ್ರ ಜಾಗ ತೋರ್ಸಾವ ನಾನೇ. ನನ್ನ ಹತ್ರ ಲೆಟರ್ ಪ್ಯಾಡ್ ಐತಿ. ಯಾಕಂದ್ರೆ ಬಿಜಾಪುರ ಮೆಡಿಕಲ್ ಕಾಲೇಜ್ ಯಾವ ಸಂಘಟನೆ ಕೇಳಿಲ್ಲ. ನಾವ ಕೇಳಿದ ಪ್ರತಿಯೊಂದು ಜಿಲ್ಲೆಗ ಪ್ರತಿಯೊಂದು ತಾಲೂಕಾಗ ಮೆಡಿಕಲ್ ಕಾಲೇಜ್ ಆಗ್ಬೇಕು ಮತ್ತು ಗೌರ್ಮೆಂಟೇ ಆಗ್ಬೇಕು. ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ನಮ್ಗ ಪಿ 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 ಕಾಲೇಜ್ ಸಂಬಂಧ ಹಳಿ ಡಿ ಸಿ ಸಾಹೇಬ್ರು ಇದ್ದಾಗ ಮೀಟಿಂಗ್ ತಗೊಂಡಿದ್ದ. ಹಳಿ ಡಿ ಸಿ ಸಾಹೇಬ್ರು ಇದ್ದಾಗ ಏನ್ ಮೀಟಿಂಗ್ ತಗೊಂಡಿದ್ದ ಅಂದ್ರೆ, ಅವ್ರ ಹೊರಗ್ ಕೊಡ್ತೀವಿ ಜಾಗ ಅಂತ ಹೇಳಿದ. ಆ ಜಾಗ ತಳ ಯಾರೇ ಹಾಕೊಟ್ಟಿದ್ರ ನಾನು ಸಂಘಟನೆದಿಂದ ಹಾಕೊಟ್ಟಿನ. ನನ್ನ ಹತ್ರ ಲೆಟರ್ ಪ್ಯಾಡ್ ಐತಿ, ಬೇಕಿದ್ರೆ ನಾಳೆ ನಿಮ್ಮ ಲೆಟರ್ ಪ್ಯಾಡ್ ವಾಟ್ಸ್ಆಪ್ ಕಳಿಸ್ತೀನಿ. ಎಲ್ಲ ಮಾಧ್ಯಮ ಮುಖಾಂತರ.
ಕಳಿಸ್ತೀನಿ.
Okay,
ಕೇಳಿದ್ಮೇಲೆ ಗೊತ್ತಾಗಿದೆ ನಮಗೂ, ನಮ್ಗೆ ಗೊತ್ತಿರ್ಲಿಲ್ಲ.
ಯಾಕಂದ್ರ ನಾವು ಯಾಕೆ ಕೇಳ್ತಾ ಇದೀವಿ ಬಿಜಾಪುರ್ ಬಿಜಾಪುರ್ ಮೆಡಿಕಲ್ ಕಾಲೇಜ್ ಒಳಗೆ ಯಾಕೆ ಕೇಳ್ತಾ ಇದೀವಿ ಅಂದ್ರ, ಆ ನಮ್ಮಲ್ಲಿ ಮಕ್ಕಳಗ ಅಲ್ಲಿ ಪೇಷಂಟ್ಗಳು ಇರ್ತಾವ.
ಮೇಲೆ ಗೊತ್ತಾಯ್ತು.
ಆ ಪೇಷಂಟ್ಗಳು ಇಲ್ಲ ಅಂದ್ರ ಪಿ- ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಹೊರಗಡೆ ಕೊಟ್ಟು ಏನ್ ಮಾಡ್ತಾರೆ ಗೌರ್ಮೆಂಟ್? ಈಗ Patient ಇರುದು ಎಲ್ಲಿ?
thank you.
ಬಿಜಾಪುರ್ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ. ಇಲ್ಲಿ ಜಾಗ ಕೊಡ್ರಿ ಹೇಳಿದ್ವಿ, ಅಲ್ಲಿ ಜಾಗ ಕೊಟ್ರೆ ಅಷ್ಟೇ ನಮ್ಮ ಹೋರಾಟ ಇರ್ತಾ. ಈ ಪಿ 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 ಕಾಲೇಜ್ ಇಲ್ಲ, ಅನೇಕ ಸ- ನಮ್ಮ ಗೌರ್ಮೆಂಟ್ ಕಾಲೇಜ್ ಸ್ಕೂಲ್ಗಳು ನಾವು ಬಚಾವ್ ಬಚಾವ್ ಮಾಡ್ಬೇಕಾಗೈತಿ. ಎಲ್ಲ ಸ್ಕೂಲ್ಗಳು ಮುಚ್ಚೊಂಟಾವ್. ಎಲ್ಲ ನಮ್ಮ ದೇ- ದೇಶ ಒಳಗೆ ಎಷ್ಟು ಗೌರ್ಮೆಂಟ್ ಸ್ಕೂಲ್ ಐತ, ಎಲ್ಲಾನೇ ಬಾಕಲ ಹಾಕ್ಯಾವ.
ಆಗುತ್ತನ ಹೋರಾಟ ಮುಂದುವರಿಸ್ತೇವೆ.
Very good.
ಇದು ಆಗೋ ತನಕ ಉಗ್ರ ಹೋರಾಟ.